ಪ್ರಿಯ ಸ್ನೇಹಿತರೆ, GFACTAAR ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ರಹಸ್ಯದ ಬಗ್ಗೆ ಯಾರೂ ಹೇಳಿಲ್ಲ ಎಂಬ ಕಾರಣಕ್ಕಾಗಿ ಸುಮಾರು ತೊಂಬತ್ತೊಂಬತ್ತು ಪರ್ಸೆಂಟ್ ಜನರು ಬ್ರಹ್ಮಚರ್ಯವನ್ನು ಆಚರಿಸಲು ಸಾಧ್ಯವಾಗುತ್ತಿಲ್ಲ. ಅದಕ್ಕಾಗಿಯೇ ಅವರ ಜೀವನವೂ ಬದಲಾಗುತ್ತಿಲ್ಲ. ಎಲ್ಲವೂ ತುಂಬ ಕಷ್ಟಕರವೆಂದು ತೋರುತ್ತದೆ. ಜನರು ಸಾಮಾನ್ಯವಾಗಿ ಬ್ರಹ್ಮಚಾರಿಯಾಗಲು ಶಕ್ತಿ, ಕಾಂತಿ ಮತ್ತು ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಏನು ಮಾಡಬೇಕೆಂದು ಕೇಳುತ್ತಾರೆ. ಆದರೆ ಬಹಳ ಕಡಿಮೆ ಜನರು ಮಾತ್ರವೇ ಇವುಗಳನ್ನು ಹೆಚ್ಚಿಸಲು ನಾವು ಏನು ಮಾಡಬಾರದು ಎಂಬ ಪ್ರಶ್ನೆಯನ್ನು ಕೇಳುತ್ತಾರೆ. ಸ್ನೇಹಿತರೆ, ಕಳೆದ ಕೆಲವು ವರ್ಷಗಳಿಂದ brahmacharya ಮತ್ತು ಶಕ್ತಿ ಧಾರಣಕ್ಕೆ ಸಂಬಂಧಿಸಿದ ಸುಮಾರು ನೂರಕ್ಕೂ ಅಧಿಕ ಪುಸ್ತಕಗಳನ್ನು ಅಧ್ಯಯನ ಮಾಡಿದ ನಂತರ ಅವರೆಲ್ಲರಲ್ಲೂ ಒಂದು ವಿಷಯ ಬಹಳ ಸಾಮಾನ್ಯವಾಗಿ ಕಂಡುಬಂದಿದೆ. ಅವರೆಲ್ಲರೂ ಒಂದೇ ರಹಸ್ಯವನ್ನು ತೋರಿಸುತ್ತಿದ್ದರು ಮತ್ತು ಅದು ತ್ಯಾಗ. ಅಂದರೆ ಬ್ರಹ್ಮಚರ್ಯದಲ್ಲಿ ಏನು ಮಾಡಬೇಕೆಂಬುದಕ್ಕಿಂತ ಮುಖ್ಯವಾದದ್ದು ಏನು ಮಾಡಬಾರದು ಎಂಬುದು. ಈ ಭ್ರಮೆಯ ಜಗತ್ತು ನಿಮ್ಮನ್ನು ಏನು ಮಾಡಿದೆಯೋ ಅದಕ್ಕಿಂತ ಮೇಲೇರಿ. ಏಕೆಂದರೆ ನೀವು ನಿಜವಾದ ಅರ್ಥದಲ್ಲಿ ಹಾಗಲ್ಲ. ಏಕೆಂದರೆ ಒಮ್ಮೆ ನಿಮ್ಮ ಬಾಲ್ಯವನ್ನು ನೆನಪಿಸಿಕೊಳ್ಳಿ. ನಿಮಗೆ ಅಶ್ಲೀಲತೆಯ ಬಗ್ಗೆ ತಿಳಿದಿರಲಿಲ್ಲ. ನೀವು ಎಷ್ಟು ಶಕ್ತಿಯುತ ಮತ್ತು ಉತ್ಸಾಹಭರಿತರಾಗಿದ್ದೀರಿ. ನೀವು ಎಷ್ಟು ಕಾಂತಿ ಮತ್ತು ಶಕ್ತಿಯಿಂದ ತುಂಬಿದ್ದೀರಿ. ಇಡೀ ದೇಹದ ನೆನಪು ಹೇಗಿತ್ತು, ದೇಹದ ಶಕ್ತಿ ಹೇಗಿತ್ತು. ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಶುದ್ಧವಾಗಿದ್ದಾಗ ಇದು ಬ್ರಹ್ಮಚರ್ಯದ ಸ್ಥಿತಿ. ಇದು ನಿಮ್ಮ ನಿಜವಾದ ಸ್ವಭಾವ. ಅದನ್ನು ಮತ್ತೆ ತರಲು ಈ ಹತ್ತು ವಿಷಯಗಳನ್ನು ತ್ಯಜಿಸುವುದು ಕಡ್ಡಾಯವಾಗಿದೆ. ಮೊದಲನೇದಾಗಿ, ಸೌಕರ್ಯ ಪ್ರಿಯನಾಗಿರುವುದು. ಸ್ನೇಹಿತರೆ, ನಿಮ್ಮನ್ನು ಹೆಚ್ಚು ದುರ್ಬಲಗೊಳಿಸುತ್ತದೆ. ಬ್ರಹ್ಮಚಾರಿಗೆ ಈ ಸೌಕರ್ಯ ಪ್ರಿಯ ಜೀವನವು ತನ್ನ ಶತ್ರು ಎಂದು ತಿಳಿದಿದೆ ಮತ್ತು ಜೀವನ ಸುಲಭವಾಗದಂತೆ ಅವನು ಕಠಿಣ ವಿಷಯಗಳನ್ನು ಆರಿಸಿಕೊಳ್ಳುತ್ತಾನೆ. ಎರಡನೆಯದಾಗಿ, ನಿಮ್ಮನ್ನು ಒಳಗಿನಿಂದ ಟೊಳ್ಳಾಗಿಸುವ ಸುಖಗಳಿಂದ ತುಂಬಿರುವ ಬ್ರಹ್ಮಚಾರಿಗಳು ಪ್ರತಿ ಬಾರಿಯೂ ಟೊಳ್ಳಾದ ಸುಖಗಳಿಗೆ ಇಲ್ಲ ಎಂದು ಹೇಳುತ್ತಾರೆ. ಅದು ಅವರನ್ನು ಮಾನಸಿಕವಾಗಿ ಬಲಶಾಲಿಗಳನ್ನಾಗಿ ಮಾಡುತ್ತದೆ. ಮೂರನೆಯದಾಗಿ, ಹುಡುಗಿಯರ ದೃಷ್ಟಿಯಲ್ಲಿ ಒಳ್ಳೆಯವರಾಗಲು ಪ್ರಯತ್ನಿಸುತ್ತಾರೆ. ಸ್ನೇಹಿತರೆ, ಅದು ನಿಮ್ಮನ್ನು ಅವರ ದೃಷ್ಟಿಯಲ್ಲಿ ಮೇಲೇರಲು ಬಿಡುವುದಿಲ್ಲ. ನೀವು ಇತರರನ್ನು ಮೆಚ್ಚಿಸುವ ಮೂಲಕ ನಿಮ್ಮನ್ನು ಮೋಸಗೊಳಿಸಿಕೊಳ್ಳುತ್ತೀರಿ. ನಾಲ್ಕನೆಯದಾಗಿ, ಕ್ಷಮೆ. ಸ್ನೇಹಿತರೆ, ನೀವು ಹುಡುಗರಾಗಿದ್ದರೆ ನಿಮ್ಮ ಜೀವನವು ಕಠಿಣ ಮಟ್ಟದಿಂದ ಪ್ರಾರಂಭವಾಗಿದೆ ಎಂಬುದನ್ನು ನೆನಪಿಡಿ. ಆದ್ದರಿಂದ ಯಾವುದೇ ಕ್ಷಮೆ ಇಲ್ಲದೆ ಶಾರ್ಟ್ಕಟ್ಗಳಿಲ್ಲ, ಯಾವುದೇ ದೂರುಗಳಿಲ್ಲ, ಗುರಿಯತ್ತ ಗಮನ ಹರಿಸಿ. ಐದನೆಯದಾಗಿ, ದುರ್ಬಲರ ಸಹವಾಸ. ತಮಾಷೆಯಲ್ಲೂ ನಿಮ್ಮನ್ನು ಕೆಳಗಿಳಿಸಲು ಪ್ರಯತ್ನಿಸುವ ಜನರನ್ನು ನಿಮ್ಮ ಜೀವನದಿಂದ ತೆಗೆದುಹಾಕಿ. ಅವರು ದಿನಕ್ಕೆ ನಾಲ್ಕು ಬಾರಿ ತಪ್ಪು ಕೆಲಸಗಳನ್ನು ಮಾಡಿದರೂ ಸಹ ಅವರು ನಿಮ್ಮ ಶಿಸ್ತನ್ನು ನೋಡಿ ನಗುತ್ತಾರೆ.
ಆರನೆಯ ಸಂಖ್ಯೆ, ಸಮಯವನ್ನು ಲಘುವಾಗಿ ತೆಗೆದುಕೊಳ್ಳುವ ಅಭ್ಯಾಸ. ಸ್ನೇಹಿತರೆ, ಇದನ್ನು ಬಿಟ್ಟು ಬಿಡಬೇಕು. ನಿಮ್ಮ ಜೀವನದಿಂದ ಕಳೆದು ಹೋದ ಸಮಯವನ್ನು ನೀವು ಹಿಂದಿರುಗಿಸಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿ ಗಂಟೆಯ ಖಾತೆಯನ್ನು ಇಟ್ಟುಕೊಳ್ಳಿ. ನೀವು ಏನು ಮಾಡಿದ್ದೀರಿ ಮತ್ತು ಹಿಂದಿನಿಂದ ಸಮಯವನ್ನು ಎಲ್ಲಿ ಪರಿಣಾಮಕಾರಿಯಾಗಿ ಬಳಸಬಹುದು. ಸ್ನೇಹಿತರೆ, ಮಸಾಲೆಯುಕ್ತ ಆಹಾರ, ಮೃದುವಾದ ಆಹಾರಗಳು ಮತ್ತು ನಿಮ್ಮ ನೆಚ್ಚಿನ ಖಾದ್ಯವನ್ನು ಸೇವಿಸುವುದು ಅದು ಬಹುಶಃ ನಿಮ್ಮ ದೊಡ್ಡ ಅಡಚಣೆಯಾಗಿದೆ. ನೀವು ಅದನ್ನು ಹೆಚ್ಚಿನ ಪ್ರೋಟೀನ್ ಆಹಾರ ಅಥವಾ ರಾಗಿ ಮತ್ತು ಕಚ್ಚಾ ತರಕಾರಿಗಳು ಮತ್ತು ಹಣ್ಣುಗಳೊಂದಿಗೆ ಬದಲಾಯಿಸಬೇಕಾಗುತ್ತದೆ. ಎಂಟು, ಹೆಮ್ಮೆ. ನೋಡಿ, ಬ್ರಹ್ಮಚಾರಿಯಾಗಲು ನೀವು ನಿಮ್ಮ ಅಹಂಕಾರವನ್ನು ತೆಗೆದುಹಾಕಿ ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಬೇಕು ಮತ್ತು ಇದು ಸಂಭವಿಸಿದ ತಕ್ಷಣ ನೀವು ನಿಮ್ಮ ಪ್ರಯಾಣದಲ್ಲಿ ಹೊಂದಿಕೊಳ್ಳಲು ಮತ್ತು ಬಹಳ ವೇಗವಾಗಿ ಬೆಳೆಯಲು ಸಾಧ್ಯವಾಗುತ್ತದೆ. ನಾನು ಈ ಶಕ್ತಿಯನ್ನು ಮಾತ್ರ ನಿಲ್ಲಿಸಲು ಸಮರ್ಥನಾಗಿದ್ದೇನೆ ಎಂದು ಯೋಚಿಸುವುದು, ನಾನು ಬ್ರಹ್ಮಚರ್ಯದಲ್ಲಿ ಉಳಿಯುತ್ತೇನೆ, ಅದು ಸಾಧ್ಯವಿಲ್ಲ. ಏಕೆಂದರೆ ಅದಕ್ಕೆ ಹೆಚ್ಚಿನ ಶಕ್ತಿ ಬೇಕಾಗುತ್ತದೆ ಮತ್ತು ಅದನ್ನು ಒಬ್ಬಂಟಿಯಾಗಿ ನಿಭಾಯಿಸಲು ಸಾಧ್ಯವಿಲ್ಲ. ಬ್ರಹ್ಮಚರ್ಯದಲ್ಲಿ ಭಕ್ತಿಯ ಸಹಾಯವನ್ನು ಪಡೆಯುವುದು ಅವಶ್ಯಕ. ಸ್ನೇಹಿತರೆ, ನಿಮ್ಮ ದೇವರು ನಿಮ್ಮ ಸ್ವಂತ ಮತ್ತು ಆ ಹುಡುಗ ಹೋಗಬೇಕಾಗುತ್ತದೆ. ನೀವು ಒಮ್ಮೆ ಯಾರಾಗಿದ್ದೀರೋ ಇಲ್ಲಿ ಗುರುತಿನ ಬದಲಾವಣೆ ಇರುತ್ತದೆ. ಅವಮಾನ, ಭಯ, ದುಃಖ ಮತ್ತು ನೋವಿನಲ್ಲಿ ಬದುಕಿದವನು ಪರಿಪೂರ್ಣ ಸಮಯಕ್ಕಾಗಿ ಕಾಯುತ್ತಿದ್ದನು. ಆ ಹುಡುಗನನ್ನು ಹೋಗಲು ಬಿಡಿ. ನೀವು ಬ್ರಹ್ಮಚಾರಿಯಾಗಲು ಬಯಸಿದರೆ, ನಿಮ್ಮ ಜೀವನವನ್ನು ಬದಲಾಯಿಸಲು ಬಯಸಿದರೆ ನೀವು ದೊಡ್ಡ ತ್ಯಾಗಗಳನ್ನು ಸಹ ಮಾಡಬೇಕಾಗುತ್ತದೆ. ಈಗ ಸ್ನೇಹಿತರೆ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಕಾಮೆಂಟ್ಗಳಲ್ಲಿ ಹೇಳಿ, ಈ ಹತ್ತು ವಿಷಯಗಳಲ್ಲಿ ಯಾವುದು ನಿಮ್ಮನ್ನು ವೈಯಕ್ತಿಕವಾಗಿ ಹೆಚ್ಚು ತಡೆಯುತ್ತಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ.